ಕೃಷಿ ಇಲಾಖೆಯವರು ಒಂದ ತಾಡಪತ್ರಿ ಬೆಲೆ 1100 ರೂಪಾಯಿ ಐತಿ. ಜನರಲ್ ರಸ್ತೆ, ಒಂದು ನೀರು, ಒಂದು ವಿದ್ಯುತ್, ಅದೇ ರೀತಿಯಾಗಿ ಕೃಷಿ ಇಲಾಖೆಯಿಂದ ಬಂದಂತ ಸಲಕರಣೆಗಳು. ಇವತ್ತ ಎಡಿ ಸಾಹೇಬರು SC, ST, ಎಷ್ಟು ಎಷ್ಟೇ ಜನಾಂಗಕ್ಕೆ ಎಷ್ಟು ಕೊಡ್ತಾರೋ ಹಾಗೆ ಈಗ ತಾನೇ ಆಗಮಿಸಿದಂತ ನಮ್ಮ ರೈತರ ನಾಯಕರು ಹಾಗೂ ರಾಜ್ಯ ಘಟಕದ ಅಧ್ಯಕ್ಷರಾದಂತ ಬಸವಣ್ಣ ಮೊಕಾಶಿ ಅವರು ಬಂದರು. ಅವರು ಚಪ್ಪಾಳೆ ಮುಖಾಂತರ.
ಕೊಡ್ತಾರೆ, ಕೊಡ್ತಾರೆ, ಕೊಡ್ತಾರೆ.
ದಯವಿಟ್ಟು ನೀವು ಏನೇ ಆದ್ರೂ ನೇರವಾಗಿ ರೈತರ ಜೊತೆ ಸಂವಾದ ಮಾಡ್ರಿ ಸರ. ಮತ್ತೆ ಯಾವುದೇ ನಿಮಗೆ ಅನುಕೂಲ ನಮಗೆ ರೈತರ ಜನನಿಗೆ.
ಈ ಲಿಸ್ಟ್ ಪ್ರದರ್ಶನ ಆದ ಮೇಲೆ ರೈತರು ಏನಾದ್ರು ನಮ್ದು ಹೊಲ ನಮ್ದು ಬಿಟ್ಟು ಹೋಗಿದ್ದಾರೆ, ನಮ್ದು ಸೇರಿಲ್ಲ ಅಂತಂದ್ರೆ ಅವ್ರನ್ನು ಸೇರಿಸಿ ಮತ್ತೊಮ್ಮೆ ಲಿಸ್ಟ್ ಮಾಡಿ ಕಂದಾಯ ಇಲಾಖೆ ಮುಖಾಂತರ ನಾವು ಪರಿಹಾರವನ್ನು ತಕ್ಷಣ ಕೊಡ್ಲಾಗುತ್ತೆ.
ಸರ್, ಈಗ ಯಾವ್ಯಾವ ಹಳ್ಳಿಯಾಗ ನೀವು ಒಟ್ಟ ಸರ್ವೆ ಮಾಡಿದ್ರಿ, ತಾಲೂಕು ಆಡಳಿತವ್ರು ಹಳ್ಳಿ ಮಾಡ್ಯಾರು, ನಿಮಗೆ ಮಾಹಿತಿ ಏನೋ ಬಂದೈತೆ ಇಲ್ಲ ಸರ್?
ಐತ್ರಿ, ನಮ್ಮ ಇವ್ರ ಹೊಲ್ದಾಗ ಐತಿ ನೋಡ್ರಿ, ಯಾರು ನದಾಫರ್ ಹತ್ರ ಐತಿ. ಇಲ್ಲ ಗಣೇಶ.
ಸರ್.
ಗಣೇಶರೇ, ನಾವು ನಿಮ್ಮ ಪರವಾಗಿದ್ದೀವಿ. ನಿಮ್ಮ ರೈತರ ಏನಂತಾರ ಬೇಡಿಕೆಗೆ ಖಂಡಿತ ಸ್ಪಂದನೆ ಮಾಡ್ತೀವಿ. ನೀವು ರಾತ್ರಿ ಬಾರಾಕ್ ಫೋನ್ ಹಚ್ಚಿದ್ರು ನಾವು ನಿಮ್ಮ ಪರವಾಗಿ ನಾವು ಸ್ಪಂದನೆ ಮಾಡ್ತೀವಿ. ಮತ್ತೆ ಒಮ್ಮೆ ಎಲ್ಲಾನು ನಾನು ಒಂದೇ ಇದರಲ್ಲಿ ಎಲ್ಲಾನು ಈಡೇರಿಸ್ತೀನಿ ಅಂತ ನಾನು ಹೇಳಲ್ಲ. ಹಂತ ಹಂತವಾಗಿ ನಿಮ್ಮ ಏನೇ ಬೇಡಿಕೆಗಳಿದ್ರು ನಾವು ಮಾಡ್ತೀವಿ.
ಯಾಕೆ ಈ ಮಾತು ಹೇಳತ್ತನಪ್ಪ ಅಂತಂದ್ರ, ನೊಂದ್ ಮಾಡ್ಸೋರ, ನೊಂದ್ ಕಿಲ್ಸ್ಕೋರ, ಖರೀದಿ ಮಾಡ್ಸ್ಕೋರು ನಾಲ್ಕಣೆ ಅಲ್ಲಿ ಏಜೆಂಟ್ರ ಫಾರ್ಮ್ ಇರ್ತಾರ. ನೀವ್ ಯಾಕೆ ಏಜೆಂಟ್ರ ಕೈಯಾಗಿಂದ ಫಾರ್ಮ್ ಇಸ್ಕೋತೀರಿ? ಏಜೆಂಟ್ರ ತಂದು ಕೊಟ್ಟು ಕೂಡ್ಲೆ ಸಹಿ ಮಾಡ್ಕೋತೀರಿ. 54 ನಂಬರ್, 55 ನಂಬರ, ನಾಳೆ ಬಾ ನಾಡ್ದು ಬಾ ಅಂತ ನೀವ್ ಹೇಳ್ತೀರಿ ಸರ. ನೀವು ನಿಷ್ಠಾವಂತ ಅಧಿಕಾರಿ ಆಗಿದ್ರಪ್ಪ ಅಂತಂದ್ರ ಸಾಹೇಬ್ರ, ನೀವು ಒಂದೇ ಕೆಲಸ ಮಾಡ್ರಿ, ಅಂಗಡಿಯವ್ರಿಗೆ ಹೇಳ್ರಿ, ನೀವು ಏನು ಫಾರ್ಮ್ ತಂದು ಕೊಡ್ತೀರಲ್ಲ 10 ರೂಪಾಯಿ ಇಸ್ಕೋರಿ, ರೈತರು ತುಂಬಾಕ್ ಬರುದಿಲ್ಲ. ಬಾಂಡ್ ಮಾಡ್ತಿರಲ್ಲ, ಬಾಂಡ್ 100 ಇಸ್ಕೋರಿ. ಆದ್ರ ಒಂದು ನೊಂದ್ ಕೇಳಾಕ ಅಲ್ಲಿ 1200 ರೂಪಾಯಿ ಫೀ ಐತಿ. ಇವ್ರ ಒಂದು 5,000ಕ್ಕ 15,000, 7,000, 6,000 ಕೊಡುವಂತ ಕೆಲಸ ಮಾಡತ್ತಾರು. ಒಂದ್ ಎಕರೆಗೆ 30,000.